ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ ಇಪ್ಪತ್ತ್ಮೂರು ಎಂಟು ಇಪ್ಪತ್ತೈದು. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನಿಮ್ಮನ್ನು ಜ್ಞಾನರತ್ನಗಳಿಂದ ಶೃಂಗಾರ ಮಾಡಿ ಹಿಂತಿರುಗಿ ಮನೆಗೆ ಕರೆದುಕೊಂಡು ಹೋಗಲು ತಂದೆ ಬಂದಿದ್ದಾರೆ. ನಂತರ ರಾಜಧಾನಿಯಲ್ಲಿ ಕಳಿಸ್ಕೊಡ್ತಾರೆ. ಅಂದ ಮೇಲೆ ಅಪಾರ ಖುಷಿಯಲ್ಲಿರ್ರಿ. ಒಬ್ಬ ತಂದೆಯನ್ನೇ ಪ್ರೀತಿ ಮಾಡಿ. ಪ್ರಶ್ನೆ: ತಮ್ಮ ಧಾರಣೆಯನ್ನು ಶಕ್ತಿಶಾಲಿ ಮಾಡಿಕೊಳ್ಳುವ ಆಧಾರವೇನು? ಉತ್ತರ: ತಮ್ಮ ಧಾರಣೆಯನ್ನು ಶಕ್ತಿಶಾಲಿ ಮಾಡಿಕೊಳ್ಳಲು ಸದಾ ಇದನ್ನು ಪಕ್ಕಾ ಮಾಡಿಕೊಳ್ಳಿ. ಇಂದಿನ ದಿನ ಏನು ಕಳೆಯಿತು, ಒಳ್ಳೆಯದೇ ಆಯಿತು. ಇದು ಮತ್ತೆ ಕಲ್ಪದ ನಂತರ ಆಗುವುದು. ಏನೆಲ್ಲವೂ ಆಯಿತೋ ಕಲ್ಪದ ಹಿಂದೆಯೂ ಇದೇ ರೀತಿ ಆಗಿತ್ತು. ನಥಿಂಗ್ ನ್ಯೂ, ಹೊಸದೇನೂ ಅಲ್ಲ. ಈ ಯುದ್ಧವೂ ಸಹ ಐದು ಸಾವಿರ ವರ್ಷಗಳ ಮೊದಲು ನಡೆದಿತ್ತು. ಇದು ಮತ್ತೆ ಖಂಡಿತ ನಡೆಯುವುದು. ಈ ಬಿರುದಿನ ಬಿದುರಿನ ಕಾಡು ವಿನಾಶವಾಗಲಿದೆ, ಬೊಂಬುಗಳ ಕಾಡು. ಹೀಗೆ ಪ್ರತಿ ಕ್ಷಣ ಡ್ರಾಮಾ ಸ್ಮೃತಿಯಲ್ಲಿರಲಿ. ಆಗ ಧಾರಣೆ ದೃಢವಾಗ್ತಾ ಹೋಗುವುದು. ಮುರಳಿ ಗೀತೆ. ದೂರ ದೇಶದಲ್ಲಿರುವವರು. ಓಂ ಶಾಂತಿ. ಮಕ್ಕಳು ಮೊದಲು ಸಹ ದೂರ ದೇಶದಿಂದ ಪರದೇಶದಲ್ಲಿ ಬಂದಿದ್ರಿ. ಈಗ ಈ ಪರದೇಶದಲ್ಲಿ ದುಃಖಿಯಾಗಿದ್ದೀರಿ. ಅದಕ್ಕೋಸ್ಕರ ನಮ್ಮ ದೇಶ ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಎಂದು ಕರೀತೀರಿ. ನಿಮ್ಮದೇ ಕೂಗಲ್ಲವೇ? ಬಹಳ ಸಮಯದಿಂದ ನೆನಪು ಮಾಡ್ತಾ ಬಂದಿರಿ ತಂದೆಯನ್ನ. ಆದ್ದರಿಂದ ತಂದೆ ಖುಷಿ ಖುಷಿಯಿಂದ ಬಂದರೆ. ತಂದೆಗೆ ಗೊತ್ತಿದೆ ನಾನು ಮಕ್ಕಳ ಬಳಿ ಹೋಗ್ತಿದ್ದೇನೆ. ಯಾವ ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಸುಟ್ಟು ಕಪ್ಪಾಗಿದ್ದಾರೆ ಅವರನ್ನು ತಂದೆ ಪುನಃ ಮನೆಗೆ ಕರೆದುಕೊಂಡು ಹೋಗ್ತೇನೆ ಮತ್ತು ರಾಜಧಾನಿಯಲ್ಲಿ ಕಳಿಸ್ತೇನೆ ಅಂತಾರೆ. ಅದಕ್ಕಾಗಿ ಮಕ್ಕಳನ್ನು ಜ್ಞಾನದಿಂದ ಶೃಂಗಾರ ಮಾಡ್ತೇನೆ. ಮಕ್ಕಳು ಸಹ ತಂದೆಗಿಂತಲೂ ಹೆಚ್ಚು ಖುಷಿ ಪಡಬೇಕು. ಯಾವಾಗ ತಂದೆಯೇ ಬಂದಿದ್ದಾರಂದ್ರೆ ಅವರಿಗೆ ಬಲಿಹಾರಿಯಾಗ್ಬಿಡ್ಬೇಕು, ಅವರನ್ನು ಬಹಳಷ್ಟು ಪ್ರೀತಿಸ್ಬೇಕು. ತಂದೆ ನಿತ್ಯನೂ ತಿಳಿಸ್ತಾರೆ, ಆತ್ಮವೇ ಮಾತಾಡ್ತದಲ್ವಾ, ಕರ್ಮ ಮಾಡೋದು ಆತ್ಮನೇ. ತಂದೆ ಡ್ರಾಮಾ ಅನುಸಾರ ಐದು ಸಾವಿರ ವರ್ಷಗಳ ನಂತರ ಬಂದರೆ ನಮಗೆ ಬಹಳ ಖುಷಿಯ ಖಜಾನೆ ಸಿಗ್ತಿದೆ. ಬಾಬಾ ನಾವು ನಮ್ಮ ಜೋಳಿಗೆಯನ್ನು ಬಾಬಾ ನಮ್ಮ ಜೋಳಿಗೆಯನ್ನು ತುಂಬಿಸ್ತಿದ್ದಾರೆ. ನಮ್ಮನ್ನು ತಮ್ಮ ಮನೆಯಾದ ಶಾಂತಿಧಾಮಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ನಂತರ ರಾಜಧಾನಿಯಲ್ಲಿ ಕಳಿಸ್ತಾರೆ. ಇದು ಎಷ್ಟು ಅಪಾರ ಖುಷಿ ಇರಬೇಕು. ತಂದೆ ತಿಳಿಸ್ತಾರೆ, ನಾನಂತೂ ಈ ಪರ ರಾಜಧಾನಿಯಲ್ಲಿಯೇ ಬರಬೇಕಾಗಿದೆ. ತಂದೆಯದು ಬಹಳ ಮಧುರ ಮತ್ತು ವಿಚಿತ್ರವಾದ ಪಾತ್ರವಾಗಿದೆ. ಯಾವಾಗ ಸ್ವಯಂ ತಂದೆಯೇ ಈ ಪರದೇಶದಲ್ಲಿ ಬರೋರೋ ಆಗ ನೀವು ಈ ಮಾತುಗಳನ್ನ ತಿಳ್ಕೊಳ್ತೀರಿ. ನಂತರ ಈ ಜ್ಞಾನ ಪ್ರಾಯಲೋಪ ಆಗ್ಬಿಡ್ತದೆ. ಇಲ್ಲಿ ಇದರ ಅವಶ್ಯಕತೆ ಇರೋದಿಲ್ಲ. ತಂದೆ ಹೇಳ್ತಾರೆ, ನೀವು ಇಷ್ಟೊಂದು ತಿಳುವಳಿಕೆ ಹೀನ ಆಗ್ಬಿಟ್ಟಿದ್ದೀರಿ. ಡ್ರಾಮಾ ಪಾತ್ರಧಾರಿಗಳಾದ್ರೂ ಸಹ ತಂದೆಯನ್ನೇ ತಿಳ್ಕೊಂಡಿಲ್ಲ. ಆ ತಂದೆಯೇ ತಂದೆಯೇ ಮಾಡಿ ಮಾಡಿಸುವವನಾಗಿದ್ದಾರೆ. ಅವ್ರು ಏನ್ ಮಾಡ್ತಾರೆ ಮತ್ತು ಮಾಡಿಸ್ತಾರೆ ಎಂಬುದನ್ನೇ ಮರ್ತೋಗಿದ್ದೀರಿ. ಇಡೀ ಹಳೆಯ ಪ್ರಪಂಚವನ್ನೇ ಸ್ವರ್ಗವನ್ನಾಗಿ ಮಾಡಲು ಬರ್ತಾರೆ ಮತ್ತು ಜ್ಞಾನವನ್ನು ಕೊಡ್ತಾರೆ. ಅವರು ಜ್ಞಾನ ಸಾಗರನಂದ ಮೇಲೆ ಅವಶ್ಯವಾಗಿ ಜ್ಞಾನ ಕೊಡುವ ಕರ್ತವ್ಯನ್ನೇ ಮಾಡ್ತಾರೆ ಮತ್ತು ನಿಮ್ಮಿಂದಲೂ ಮಾಡಿಸ್ತಾರೆ. ಮಕ್ಕಳೇ, ಅನ್ಯರಿಗೂ ಈ ಸಂದೇಶ ಕೊಡಿ. ತಂದೆಯು ಎಲ್ಲರಿಗಾಗಿ ತಿಳಿಸ್ತಾರೆ. ಈಗ ದೇಹದ ಅಭಿಮಾನ ಬಿಟ್ಟು ನನ್ನನ್ನು ನೆನಪು ಮಾಡಿದ್ರೆ ವಿಕರ್ಮಗಳು ವಿನಾಶ ಆಗ್ತವೆ. ನಾನು ಶ್ರೀಮತವನ್ನ ಕೊಡ್ತಿದ್ದೇನೆ. ಪಾಪಾತ್ಮರಂತೂ ಎಲ್ಲರೂ ಆಗಿದ್ದಾರೆ. ಈ ಸಮಯದಲ್ಲಿ ಇಡೀ ವೃಕ್ಷವೇ ತಮೋ ಪ್ರಧಾನ ಜಡಿ ಜಡಿ ಭೂತಂದ್ರೆ ಬೀಳುವ ಸ್ಥಿತಿ ತಲುಪಿದೆ. ಹೇಗೆ ಬಿದುರಿನ ಒಂದು ಕಾಡಿಗೆ ಬೆಂಕಿ ಬಿದ್ದರೆ ಎಲ್ಲವೂ ಸಂಪೂರ್ಣ ಒಂದು ಸ್ವಲ್ಪ ಹೊತ್ತಲ್ಲೇ ಸುಟ್ಟು ಭಸ್ಮ ಆಗ್ತದೆ. ಆ ಬೆಂಕಿಯನ್ನು ಆರಿಸಲು ಕಾಡಲ್ಲೇ ನೀರು ಎಲ್ಲಿಂದ ಬರಬೇಕು? ಹಾಗೆಯೇ ಈ ಹಳೆ ಪ್ರಪಂಚಕ್ಕೂ ಸಹ ಬೆಂಕಿ ಬೀಳಲಿದೆ. ತಂದೆ ತಿಳಿಸ್ತಾರೆ, ಇದು ಹೊಸದೇನಲ್ಲ. ತಂದೆ ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸ್ತಿದ್ದಾರೆ. ಅವನ್ನು ನೋಟ್ ಮಾಡ್ಕೋಬೇಕು ಪಾಯಿಂಟ್ಸ್. ತಂದೆ ತಿಳಿಸಿದ್ರು, ಅನ್ಯ ಧರ್ಮ ಸ್ಥಾಪಕರು ಕೇವಲ ತಮ್ಮ ಧರ್ಮ ಸ್ಥಾಪನೆ ಮಾಡಲು ಬರ್ತಾರೆ. ವಾಸ್ತವದಲ್ಲಿ ಅವರಿಗೆ ಸಂದೇಶ ಪುತ್ರ ಎಂದು ಹೇಳಾಗುವುದಿಲ್ಲ. ಇದನ್ನು ಸಹ ಬಹಳ ಯುಕ್ತಿಯಿಂದ ಬರೀಬೇಕು. ಶಿವ ತಂದೆ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ಮಕ್ಕಳೇ ಎಂದು ಎಂದು ಅಂದ್ಮೇಲೆ, ಮಕ್ಕಳೇ ಅಂದರೆ ಅಂದ್ಮೇಲೆ ಎಲ್ಲರೂ ಸೋದರರಾಗಿದ್ದೀರಿ, ಆತ್ಮ ಬಾಯಿ ಬಾಯಿ. ಆದ್ರಿಂದ ಪ್ರತಿಯೊಂದು ಚಿತ್ರದಲ್ಲಿ ಪ್ರತಿಯೊಂದು ಬರವಣಿಗೆಯಲ್ಲಿ ಶಿವ ತಂದೆ ಹೀಗೆ ತಿಳಿಸ್ತಿದ್ದಾರೆ ಎಂದು ಅವಶ್ಯವಾಗಿ ಬರ್ದಿರ್ಬೇಕು.
ಚಿತ್ರದಲ್ಲಿ ಪ್ರತಿಯೊಂದು ಬರವಣಿಗೆಯಲ್ಲಿ ಹೀಗೆ ಶಿವ ಭಗವಾನ್ ವಾಚ, ಶಿವ ತಂದೆ ಹೇಳೋದು ಬರ್ದಿರ್ಬೇಕು. ತಂದೆ ಹೇಳ್ತಾರೆ, ಮಕ್ಕಳೇ, ನಾನು ಬಂದು ಸತ್ಯುಗಿ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತೇನೆ. ಇಲ್ಲಿ ನೂರು ಪರ್ಸೆಂಟ್ ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇರ್ತದೆ. ಆದ್ರಿಂದ ಇದಕ್ಕೆ ಸ್ವರ್ಗ ಎಂದು ಹೇಳ್ತಾರೆ. ಅಲ್ಲಿ ದುಃಖ ಹೆಸರುನೂ ಇರಲ್ಲ ಸ್ವರ್ಗದಲ್ಲಿ. ಬಾಕಿ ಯಾವುದೆಲ್ಲ ಧರ್ಮಗಳಿವೆಯೋ ಅವೆಲ್ಲದರ ವಿನಾಶ ಮಾಡಿಸಲು ನಿಮಿತ್ತನಾಗ್ತೇನೆ. ಸತ್ಯುಗದಲ್ಲಿ ಇರೋದೇ ಒಂದೇ ಧರ್ಮ, ಅದು ಹೊಸ ಪ್ರಪಂಚವಾಗಿದೆ. ಹಳೆಯ ಪ್ರಪಂಚವನ್ನು ಸಮಾಪ್ತಿ ಮಾಡಿಸ್ತೇನೆ. ಈ ಕಾರ್ಯವನ್ನ ಮತ್ಯಾರು ಮಾಡೋದಿಲ್ಲ. ಶಂಕರನ ಮೂಲಕ ವಿನಾಶ ಎಂದು ಹೇಳಲಾಗ್ತದೆ. ವಿಷ್ಣು ಸಹ ಲಕ್ಷ್ಮೀ ನಾರಾಯಣರೇ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮನು ಇಲ್ಲಿಯೇ ಇರ್ತಾರೆ. ಇವರೇ ಪತಿತರಿಂದ ಪಾವನರನ್ನಾಗಿ ಫರಿಷ್ಠೆಯ ಪಾವನರಾಗಿ ಫರಿಷ್ಠೆಯಾಗ್ತಾರೆ. ಸೂಕ್ಷ್ಮ ದೇವತ, ಆದ್ರಿಂದಲೇ ಬ್ರಹ್ಮ ದೇವತ ಎಂದು ಹೇಳಲಾಗಿದೆ. ಇವರಿಂದ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗ್ತದೆ. ಈ ತಂದೆಯು ಸಹ ದೇವಿ ದೇವತಾ ಧರ್ಮದ ಮೊದಲು ರಾಜಕುಮಾರನಾಗಿದ್ದಾರೆ. ಅಂದಾಗ ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರ ಮೂಲಕ ವಿನಾಶ. ತಿಳಿಸುವುದಕ್ಕಾಗಿ ಈ ಚಿತ್ರ ಎಲ್ಲ ಮಾಡಲ್ಪಟ್ಟಿದೆ. ಇದರ ಅರ್ಥ ಯಾರಿಗೂ ಗೊತ್ತಿಲ್ಲ. ಸ್ವದರ್ಶನ ಚಕ್ರಧಾರಿಯ ಬಗ್ಗೆಯೂ ತಿಳಿಸ್ತಾರೆ. ಪರಂಪಿತ ಪರಮಾತ್ಮನು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ಅರಿತಿದ್ದಾರೆ. ಅವರಲ್ಲಿ ಸಂಪೂರ್ಣ ಜ್ಞಾನವಿದೆ ಅಂದಮೇಲೆ ಸ್ವದರ್ಶನ ಚಕ್ರಧಾರಿಯಾದ್ರಲ್ವಾ? ನಾನೇ ಈ ಜ್ಞಾನವನ್ನ ತಿಳಿಸ್ತಿದ್ದೇನೆ, ತಂದೆಗೆ ಗೊತ್ತಿದೆ ಅಂದಮೇಲೆ ನಾನು ಕಮಲ ಪುಷ್ಪ ಸಮಾನನಾಗಬೇಕಾಗಿದೆ ಎಂಬ ಮಾತನ್ನು ಶಿವತಂದೆ ಹೇಳೋದಿಲ್ಲ. ಸತ್ಯುಗದಲ್ಲಿ ನೀವು ಕಮಲ ಪುಷ್ಪ ಸಮಾನರಾಗಿಯೇ ಇರ್ತೀರಿ. ಸನ್ಯಾಸಿಗಳಿಗೆ ಈ ಮಾತುಗಳನ್ನು ಹೇಳೋದಿಲ್ಲ. ಅವರಂತೂ ಕಾಡಿಗೆ ಹೊರಟೋಗ್ತಾರೆ. ತಂದೆ ಹೇಳ್ತಾರೆ, ಮೊದಲು ಅವರು ಪವಿತ್ರ ಸತೋಪ್ರಧಾನರಾಗಿರ್ತಾರೆ. ಭಾರತವನ್ನ ಪವಿತ್ರತೆ ಬಲದಿಂದ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಮಾಡ್ತಾರೆ. ಭಾರತದಂಥ ಪವಿತ್ರ ದೇಶವು ಮತ್ಯಾವುದೂ ಇಲ್ಲ. ಹೇಗೆ ತಂದೆಯ ಮಹಿಮೆ ಇದೆಯೋ ಹಾಗೆ ಭಾರತ ಮಹಿಮೆಯೂ ಇದೆ. ಭಾರತ ಸ್ವರ್ಗ ಆಗಿತ್ತು. ಈಗ ಲಕ್ಷ್ಮೀನಾರಾಯಣರು ರಾಜ್ಯಭಾರ ಆಗ ರಾಜ್ಯಭಾರ ಮಾಡ್ತಿದ್ರು, ಮತ್ತೆ ಇಲ್ಲಿ ಎಲ್ಲಿ ಹೋದ್ರು? ಇದು ಸಹ ನೀವೀಗ ತಿಳ್ಕೊಂಡಿದ್ದೀರಿ. ಮತ್ತಾರ ಬುದ್ಧಿಯಲ್ಲೂ ಈ ದೇವತೆಗಳೇ ಎಂಬತ್ನಾಲ್ಕು ಜನ್ಮ ಪಡೆದ್ರು ನಂತರ ಪೂಜಾರಿಗಳಾಗ್ತಾರೆ ಎಂಬ ಮಾತು ತಿಳಿದಿಲ್ಲ. ಈಗ ನಿಮ್ಗೆ ಸಂಪೂರ್ಣ ಜ್ಞಾನ ಇದೆ. ನಾವೀಗ ಪೂಜ್ಯ ದೇವಿ ದೇವತೆಗಳಾಗ್ತಿದ್ದೇವೆ, ನಂತರ ಪೂಜಾರಿ ಮನುಷ್ಯರಾಗ್ತೇವೆ. ಮನುಷ್ಯರಂತೂ ಮನುಷ್ಯರೇ ಆಗಿರ್ತಾರೆ. ಯಾವ ಅನೇಕ ಪ್ರಕಾರದ ಚಿತ್ರಗಳು ತೋರಿಸ್ತಾರೆ, ಈ ರೀತಿ ಅಂತೂ ಮನುಷ್ಯರು ಇರೋದಿಲ್ಲ. ಅಂದ್ರೆ ಒಂದೊಂದ್ ಕಡೆ ತೋರಿಸ್ತಾರೆ ತಲೆ ಮನುಷ್ಯ, ಶರೀರ ಮೀನಿಂದು, ಏನೆಲ್ಲ ಹಾವಿಂದು, ಹೀಗೆಲ್ಲ. ಇವೆಲ್ಲ ಭಕ್ತಿ ಮಾರ್ಗದ ಚಿತ್ರಗಳು. ನಿಮ್ಮ ಜ್ಞಾನವಂತೂ ಗುಪ್ತವಾಗಿದೆ. ಎಲ್ಲರೂ ಈ ಜ್ಞಾನವನ್ನ ತೆಗೆದುಕೊಳ್ಳೋದಿಲ್ಲ. ಯಾರು ಈ ದೇವಿ ದೇವತಾ ಧರ್ಮದ ಎಲೆಗಳಾಗಿರೋರು ಅಂದ್ರೆ ಆತ್ಮಗಳಾಗರೆ ಅವರೇ ತಿಳ್ಕೊಳ್ಳೋದು. ಯಾರು ಅನ್ಯರನ್ನು ಒಪ್ಪೋರಿದ್ದಾರೆ ಅವ್ರಿಗೆ ಜ್ಞಾನ ಕೇಳೋದಿಲ್ಲ. ಶಿವ ಮತ್ತು ದೇವತೆಗಳ ಭಕ್ತಿ ಮಾಡುವವರೇ ಈ ಜ್ಞಾನ ಮಾರ್ಗದಲ್ಲಿ ಬರ್ತಾರೆ. ಮೊಟ್ಟ ಮೊದಲಿಗೆ ನನ್ನ ಪೂಜೆ ಮಾಡ್ತಾರೆ, ಮತ್ತೆ ಪೂಜಾರಿ ಪೂಜಾರಿಗಳಾಗಿ ತಮ್ಮದೇ ಪೂಜೆಯನ್ನು ಮಾಡಿಕೊಳ್ತಾರೆ. ಅಂದಾಗ ಈಗ ನಿಮ್ಗೆ ಖುಷಿ ಆಗ್ತಿದೆ, ನಾವು ಪೂಜ್ಯರಿಂದ ಪೂಜಾರಿಗಳಾದೆವು, ಈಗ ಮತ್ತೆ ಪೂಜ್ಯರಾಗುತ್ತೇವೆ. ಎಷ್ಟೊಂದು ಖುಷಿಯನ್ನಾಚರಿಸ್ತಾರೆ. ಇಲ್ಲಂತೂ ಅಲ್ಪ ಕಾಲಕ್ಕಾಗಿ ಖುಷಿಯನ್ನಾಚರಿಸ್ತಾರೆ ಕಲಿಯುಗ ಜಗತ್ತಲ್ಲಿ. ಸತ್ಯುಗದಲ್ಲಂತೂ ನಿಮ್ಗೆ ಸದಾ ಖುಷಿ ಇರ್ತದೆ. ದೀಪಾವಳಿ ಅಂದ್ರೆ ಲಕ್ಷ್ಮಿಯ ಆಹ್ವಾನಕ್ಕಾಗಿ ಮಾಡುವುದಿಲ್ಲ. ಅಲ್ಲಿ ಪಟ್ಟಾಭಿಷೇಕದಂದು ದೀಪಾವಳಿಯನ್ನಾಚರಿಸ್ತಾರೆ. ಬಾಕಿ ಈ ಸಮಯದಲ್ಲಿ ಯಾವ ಉತ್ಸವಗಳನ್ನಾಚರಿಸುವರೋ ಅವು ಅಲ್ಲಿರೋದಿಲ್ಲ. ಅಲ್ಲಿ ಸುಖವೇ ಸುಖವಿರ್ತದೆ. ಇದೊಂದೇ ಸಮಯವಾಗಿದೆ ಯಾವಾಗ ನೀವು ಆದಿ ಮಧ್ಯ ಅಂತ್ಯದ ಜ್ಞಾನ ತಿಳ್ಕೊಂಡಿರಿ. ಇವೆಲ್ಲ ಜ್ಞಾನ ಬಿಂದುಗಳನ್ನ ಬರೀರಿ. ಸನ್ಯಾಸಿಗಳದ್ದು ಹಠಯೋಗ, ಇದು ರಾಜಯೋಗ ಆಗಿದೆ. ತಂದೆ ಹೇಳ್ತಾರೆ, ಇದೊಂದು ಪುಟದಲ್ಲಿಯೂ ಸಹ, ಒಂದೊಂದು ಪುಟದಲ್ಲಿಯೂ ಸಹ ಶಿವ ತಂದೆಯ ಹೆಸರು ಅವಶ್ಯವಾಗಿ ಇರಲಿ. ಶಿವ ತಂದೆ ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾರೆ, ನಿರಾಕಾರಿ ಆತ್ಮಗಳು ಈಗ ಸಾಕಾರದಲ್ಲಿ ಕುಳ್ತೀರಿ ಅಂದ್ಮೇಲೆ ತಂದೆಯು ಸಾಕಾರದಲ್ಲಿ ತಿಳಿಸ್ತಾರಲ್ವಾ. ತಂದೆ ಹೇಳ್ತಾರೆ, ಮಕ್ಕಳೇ ತನ್ನನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ. ಶಿವ ಭಗವಾನ್ ವಾಚು ಮಕ್ಕಳ ಬಗ್ಗೆ ಅವರೇ ಸ್ವಯಂ ಇಲ್ಲಿ ಸಮ್ಮುಖದಲ್ಲಿದ್ದಾರಲ್ವಾ. ಮುಖ್ಯ ಮುಖ್ಯವಾದ ವಿಚಾರಗಳು ಪುಸ್ತಕದಲ್ಲಿ ಈ ರೀತಿ ಸ್ಪಷ್ಟವಾಗಿ ಬರಹ ರೂಪದಲ್ಲಿ ಬರ್ದಿರ್ಬೇಕು. ಅವನ್ನ ಓದೋದ್ರಿಂದ ಜ್ಞಾನ ಸಹಜ ಅರ್ಥವಾಗುವುದು. ಶಿವ ಭಗವಾನ್ ವಾಚ್ ಎಂದು ಹೇಳೋದ್ರಿಂದ ಓದಲು ಬಹಳ ಆನಂದ ಆಗ್ತದೆ. ಇದು ಬುದ್ಧಿಯ ಕೆಲಸ ಅಲ್ವೇ? ತಂದೆ ಸಹ ಶರೀರದ ಆಧಾರವನ್ನು ತೆಗೆದುಕೊಂಡು ತಿಳಿಸ್ತಾರೆ. ಇವರ ಆತ್ಮನು ಬ್ರಹ್ಮನ ಆತ್ಮನು ಕೇಳಿಸ್ಕೊಳ್ತದೆ. ಅಂದಾಗ ಮಕ್ಕಳಿಗೆ ಬಹಳ ನಶೆ ಇರಬೇಕು, ತಂದೆಯ ಪ್ರತಿ ಪ್ರತಿ ಬಹಳ ಪ್ರೀತಿ ಇರಬೇಕು ತಂದೆ ಬಗ್ಗೆ. ಇದಂತೂ ತಂದೆಯ ರಥ ಆಗಿದೆ ಬ್ರಹ್ಮನ ಶರೀರ. ಇವ್ರದ್ದು ಬಹಳ ಜನ್ಮಗಳ ಅಂತಿಮದ ಜನ್ಮ ಆಗಿದೆ. ತಂದೆ ಇವರಲ್ಲಿ ಪ್ರವೇಶ ಮಾಡ್ತಾರೆ. ಬ್ರಹ್ಮರವರ ಮೂಲಕ ಬ್ರಾಹ್ಮಣರಾಗ್ತೀರಿ, ನಂತರ ಮನುಷ್ಯರಿಂದ ದೇವತೆಗಳಾಗ್ತೀರಿ. ಚಿತ್ರವು ಎಷ್ಟು ಸ್ಪಷ್ಟವಾಗಿದೆ. ಬಲೆ ತಮ್ಮ ಚಿತ್ರವನ್ನ ಇಟ್ಕೊಳ್ಳಿ, ಚಿತ್ರವನ್ನು ಇಡಿ ಮೇಲೆ ಅಥವಾ ಪಕ್ಕದಲ್ಲಿ ತಮ್ಮ ಚಿತ್ರವನ್ನು ತೋರಿಸಿ. ಅಂದ್ರೆ ಲೌಕಿಕದಿಡಿ ಇಲ್ಲಿದು ಸಂಗಮಯುಗದ್ದು ಇಟ್ಟು ತೋರಿಸಿ. ಯೋಗ ಬಲದಿಂದ ನಾವು ಈ ರೀತಿ ಆಗ್ತೇವೆ ಎಂಬುದನ್ನು ಬರೀರಿ. ಮೇಲೆ ಶಿವ ತಂದೆ ಅವರನ್ನು ನೆನಪು ಮಾಡ್ತಾ ಮಾಡ್ತಾ ಮನುಷ್ಯರಿಂದ ದೇವತೆಗಳಾಗ್ಬಿಡ್ತೀರಿ, ಆಗ್ಬಿಡ್ತೇವೆ. ಚಿತ್ರಗಳು ಸಂಪೂರ್ಣ ಸ್ಪಷ್ಟವಾಗಿವೆ. ಬಣ್ಣದ ಚಿತ್ರಗಳಿಂದ ಕೂಡಿದ ಪುಸ್ತಕವು ಈ ರೀತಿ ಇರಲಿ. ಅದನ್ನು ನೋಡ್ತಿದ್ದಂಗೆನೆ ಮನುಷ್ಯರಿಗೆ ಖುಷಿ ಆಗ್ತದೆ. ಬಡವರಿಗಾಗಿ ಕಡಿಮೆ ಬೆಲೆಯ ಪುಸ್ತಕವನ್ನು ಮುದ್ರಿಸಬೇಕು. ದೊಡ್ಡ ದೊಡ್ಡವರಿಂದ ದೊಡ್ಡದ್ರಿಂದ ಚಿಕ್ಕದು, ಚಿಕ್ಕದ್ರಿಂದ ಇನ್ನೂ ಚಿಕ್ಕದನ್ನು ಮಾಡಿಸಿ ಅದರಲ್ಲಿ ಸಂಪೂರ್ಣ ರಹಸ್ಯ ಬಂದ್ಬಿಡ್ತದೆ. ಕಡಿಮೆ ರೇಟಿಗೆ ಬಡವರು ತಗೊಂತಾರೆ. ಗೀತೆಯ ಭಗವಂತನ ಚಿತ್ರವು ಮುಖ್ಯವಾಗಿದೆ. ಈ ಗೀತೆಯ ಮೇಲೆ ಕೃಷ್ಣನ ಚಿತ್ರ, ಗೀತೆಯ ಮೇಲೆ ತ್ರಿಮೂರ್ತಿ ಚಿತ್ರವಿದ್ದಾಗ ಮನುಷ್ಯರಿಗೆ ತಿಳಿಸೋದಕ್ಕೆ ಸಹಜ ಆಗ್ತದೆ. ಪ್ರಜಾಪಿತ ಬ್ರಹ್ಮನ ಮಕ್ಕಳು ಬ್ರಾಹ್ಮಣರು ಇಲ್ಲಿಯೇ ಇದ್ದಾರೆ. ಪ್ರಜಾಪಿತ ಬ್ರಹ್ಮನು ಸೂಕ್ಷ್ಮವತನದಲ್ಲಂತೂ ಇರಲು ಸಾಧ್ಯವಿಲ್ಲ. ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ ಎಂದು ಹೇಳ್ತಾರೆ. ಈಗ ದೇವತೆಗಳು ಯಾರಾದ್ರು? ದೇವತೆಗಳಂತೂ ಇಲ್ಲಿಯೇ ರಾಜ್ಯಭಾರ ಮಾಡ್ತಿದ್ರು. ದೈವಿ ರಾಜಧಾನಿ ಅಂತೂ ಇದ್ ಇದೆಯಲ್ವಾ? ಅಂದಾಗ ಇದೆಲ್ಲವನ್ನು ಒಳ್ಳೆಯ ರೀತಿಯಲ್ಲಿ ತಿಳಿಸ್ಬೇಕಾಗಿದೆ. ಬ್ರಹ್ಮನಿಂದ ವಿಷ್ಣು, ವಿಷ್ಣುವಿನಿಂದ ಬ್ರಹ್ಮ ಇಬ್ಬರು ಇಲ್ಲಿಯೇ ಇರ್ತಾರೆ ಸಾಕಾರ ಸೃಷ್ಟಿಯಲ್ಲಿ. ಕಾಲ ಬೇರೆ ಬೇರೆ. ಚಿತ್ರವಿದ್ದಾಗ ಇದನ್ನು ತಿಳಿಸ್ಕೊಡ್ಬೋದು. ಮೊಟ್ಟ ಮೊದಲು ಪರಮಾತ್ಮನನ್ನು ಸಿದ್ಧ ಮಾಡಿ, ಆಗ ಮತ್ತೆಲ್ಲ ಮಾತುಗಳು ಸಿದ್ಧ ಆಗುವು. ಬಹಳಷ್ಟು ಜ್ಞಾನ ಬಿಂದುಗಳಿವೆ. ಮತ್ತೆಲ್ಲರೂ ಧರ್ಮ ಸ್ಥಾಪನೆ ಮಾಡಲು ಬರೋರು. ತಂದೆಯಂತೂ ಸ್ಥಾಪನೆ ಮತ್ತು ವಿನಾಶ ಎರಡನ್ನು ಮಾಡಿಸ್ತಾರೆ. ಎಲ್ಲವೂ ಡ್ರಾಮಾನುಸಾರ ಆಗುವುದು. ಬ್ರಹ್ಮನು ಮಾತನಾಡಬಲ್ಲರು, ವಿಷ್ಣುವನು ಮಾತನಾ ಮಾತನಾಡ್ತಾರೆಯೇ? ಸೂಕ್ಷ್ಮವತನದಲ್ಲಿ ಏನ್ ಮಾತಾಡ್ತಾರೆ? ಇದೆಲ್ಲವೂ ತಿಳಿದುಕೊಳ್ಳುವ ಮಾತುಗಳಾಗಿದೆ. ಇಲ್ಲಿ ನೀವು ತಿಳ್ಕೊಳ್ಳಿ. ಇಲ್ಲಿಂದ ಮತ್ತೆ ಮೇಲಿನ ತರಗತಿಗೆ, ಮೇಲಿನ ಅಂತಸ್ತಿಗೆ ವರ್ಗ ವರ್ಗಾಯಿತ ಆಗ್ತೀರಿ. ಬೇರೆ ಕೋಣೆಯಲ್ಲಿ ಸಿಕ್ಬಿಡ್ತಾರೆ. ಮೂಲವತನದಲ್ಲಿಯೂ ಯಾರು ಕುಳಿತು ಕುಳಿತು ಬಿಡೋದಿಲ್ಲ. ಮೂಲವತನದಲ್ಲೇ ಯಾರು ಇರಲ್ಲ. ಮತ್ತೆ ಅಲ್ಲಿಂದ ನಂಬರ್ ವಾರಾಗಿ ಬರಬೇಕಾಗ್ತದೆ. ಅಂದಾಗ ಮೊಟ್ಟ ಮೊದಲು ಮೂಲ ಮಾತು ಒಂದೇ ಆಗಿದೆ. ಅದ್ರ ಮೇಲೆ ಒತ್ತು ಕೊಡಿ, ತಿಳಿಸ್ಕೊಡಿ. ಕಲ್ಪದ ಮೊದಲು ಸಹ ಈ ರೀತಿಯಾಗಿತ್ತು. ಈ ಸೆಮಿನಾರ್ ಇತ್ಯಾದಿಗಳು ಸಹ ಕಲ್ಪದ ಹಿಂದೆ ಆಗಿತ್ತು. ಇಂತಹ ವಿಚಾರಗಳು ಬರ್ಬೋದಿ ಬ ಹೊರ ಹೊರ ಬಂದಿತ್ತು. ಇಂದಿನ ದಿನ ಯಾವುದು ಕಳೆದೋಯ್ತೋ ಅದು ಒಳ್ಳೆಯದೇ ಆಯ್ತು. ಮತ್ತೆ ಕಲ್ಪದ ನಂತರ ಇದೇ ರೀತಿ ಆಗುವುದು. ಹೀಗೀಗೆ ತಮ್ಮ ಧಾರಣೆ ಮಾಡ್ಕೊಳ್ತಾ ಶಕ್ತಿಶಾಲಿಗಳಾಗ್ತಾ ಹೋಗಿ. ತಂದೆ ತಿಳಿಸ್ ತಂದೆಯು ತಿಳಿಸಿದ್ರು, ಮಾಸಪತ್ರಿಕೆಯಲ್ಲಿಯೂ ಸಹ ಹಾಕಿಸಿ. ಈ ಯುದ್ಧ ಐದು ಸಾವಿರ ವರ್ಷಗಳ ಹಿಂದೆ ಆಗಿತ್ತು. ಬಾಬೋರ್ ಕಾಲದಲ್ಲಿ ಇಂಡಿಯಾ ಚೈನಾ ವಾರು ಆಗಿತ್ತಲ್ವಾ, ಅದಕ್ಕೆ ಬಾಬಾ ಹೇಳ್ತಾರೆ ಕಲ್ಪದ ಹಿಂದೆ ಆಗಿತ್ತು, ಈಗನು ಹೊಸದೇನಲ್ಲ. ಎಲ್ಲ ಮಾತುಗಳು ನೀವೇ ತಿಳ್ಕೊಂಡಿರಿ, ಹೊರಗಿನವರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಈ ಮಾತುಗಳು ಬಹಳ ಅದ್ಭುತ ಇವೆ, ಯಾವಾಗ್ಲಾದ್ರೂ ಹೋಗಿ ತಿಳಿದುಕೊಳ್ತೇವೆ ಅಂದಷ್ಟೇ ಹೇಳ್ತಾರೆ. ಶಿವ ಭಗವಾನ್ ವಾಚು ಮಕ್ಕಳ ಬಗ್ಗೆ ಇಂತಿಂಥ ಶಬ್ದಗಳಿದ್ದಾಗ ಬಂದು ಅವಶ್ಯವಾಗಿ ತಿಳ್ಕೊಳ್ತಾರೆ, ಇಲ್ಲಾಂದ್ರೆ ಟೈಮ್ ಸಿಕ್ಕಾಗ ಬರ್ತೇವೆ ಅಂತಾರೆ. ಪ್ರಜಾಪಿತ ಬ್ರಹ್ಮಕುಮಾರ್ ಕುಮಾರಿಯರೆಂದು ಹೆಸರನ್ನು ಬರೆಯಲಾಗಿದೆ. ಪ್ರಜಾಪಿತ ಬ್ರಹ್ಮನಿಂದಲೇ ಬ್ರಾಹ್ಮಣರು ರಚಿಸಲ್ಪಡುವುದು. ಬ್ರಾಹ್ಮಣ ದೇವಿ ದೇವತಾಯಿ ನಮಃ ಎಂದು ಹೇಳ್ತಾರಂದ್ರೆ ಯಾವ ಬ್ರಾಹ್ಮಣರು? ಬ್ರಹ್ಮನ ಸಂತಾನರು ಯಾರು ಎಂಬ ಮಾತನ್ನು ಬ್ರಾಹ್ಮಣರಿಗೂ ಸಹ ಹೋಗಿ ತಿಳಿಸಿ. ಪ್ರಜಾಪಿತ ಬ್ರಹ್ಮನಿಗೆ ಇಷ್ಟೊಂದು ಮಂದಿ ಮಕ್ಕಳಿದ್ದಾರೆ ಅಂದ್ರೆ ಅವಶ್ಯವಾಗಿ ಇಲ್ಲಿ ದತ್ತು ಮಾಡಿಕೊಳ್ಳಾಗ್ತದೆ. ಯಾರು ತಮ್ಮ ಕುಲದವರಾಗಿರುವರೋ ಅವರು ಚೆನ್ನಾಗಿ ತಿಳ್ಕೊಳ್ತಾರೆ. ನೀವಂತೂ ತಂದೆಯ ಮಕ್ಕಳಾಗಿದ್ದೀರಿ. ತಂದೆಯು ಬ್ರಹ್ಮರವರನ್ನು ಸಹ ದತ್ತು ಮಾಡ್ಕೊಳ್ತಾರೆ. ಇಲ್ಲ ಅಂದ್ರೆ ಶರೀರವು ಎಲ್ಲಿಂದ ಬರೋದು? ಬಾಬೋರ್ಗೆ ಜ್ಞಾನ ಕೊಡ್ಲಿಕ್ಕೆ ಬ್ರಾಹ್ಮಣರು ಈ ಮಾತುಗಳನ್ನು ತಿಳ್ಕೊಳ್ತಾರೆ, ಸನ್ಯಾಸಿಗಳು ತಿಳಿದುಕೊಳ್ಳೋಲ್ಲ. ಅಜ್ಮೀರ್ನಲ್ಲಿ ಬ್ರಾಹ್ಮಣರಿರ್ತಾರೆ ಮತ್ತು ಹರಿದ್ವಾರದಲ್ಲಿ ಕೇವಲ ಸನ್ಯಾಸಿಗಳೇ ಇರ್ತಾರೆ. ಬ್ರಾಹ್ಮಣರು ಮಾರ್ಗದರ್ಶಕರಾಗಿರ್ತಾರೆ, ಆದ್ರೆ ಅವರಂತೂ ಬಡವರಾಗಿರ್ತಾರೆ. ಅಂದಾಗ ತಿಳಿಸಿ, ನೀವೀಗ ಸ್ಥೂಲ ಅಂದ್ರೆ ದೈಹಿಕ ಮಾರ್ಗದರ್ಶಕರಾಗಿರಿ, ಈಗ ಆತ್ಮಿಕ ಮಾರ್ಗದರ್ಶಕರಾಗಿ. ನಿಮ್ಮ ಹೆಸರು ಕೂಡ ಮಾರ್ಗದರ್ಶಕರು ಎಂದಾಗಿದೆ. ಪಂಡ ಅಂತಾರಲ್ವಾ, ಆ ಪಾಂಡವ ಸೈನ್ಯವನ್ನು ಸಹ ತಿಳಿದುಕೊಂಡಿಲ್ಲ. ತಂದೆಯು ಪಾಂಡವರ ಅಧಿನಾಯಕ ಆಗಿದ್ದಾರೆ. ಅವರು ತಿಳಿಸ್ತಾರೆ, ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿದ್ರೆ ನಿಮ್ಮ ವಿಕರ್ಮ ವಿನಾಶ ಆಗ್ತವೆ ಮತ್ತು ಮನೆಗೆ ವಾಪಸ್ ಹೋಗ್ತವೆ. ನಂತರ ಅಮರಪುರಿಯ ದೊಡ್ಡ ಯಾತ್ರೆಯಾಗುವುದು. ಮೂಲವತನದ ಯಾತ್ರೆಯು ಎಷ್ಟು ದೊಡ್ಡದಾಗಿರಬಹುದು ಅಂದ್ರೆ ಎಲ್ಲ ಆತ್ಮಗಳು ಸಾಕಾರ ಲೋಕದವರು ಕೋಟಿ ಕೋಟಿ ಆತ್ಮಗಳು ವಾಪಸ್ ಹೋಗ್ತಾರೆ. ಎಲ್ಲ ಆತ್ಮಗಳು ಸಹ ಹೊರಟೋಗ್ತಾರೆ. ಹೇಗೆ ನೊಣಗಳ ಹಿಂಡು ಹೋಗ್ತದೆ, ನೊಣಗಳಿಗೂ ಸಹ ರಾಣಿ ನೊಣವು ಓಡುತ್ತದೆ ಅಲ್ವಾ, ಜೇನು ನೊಣ. ಅದ್ರ ಹಿಂದೆ ಮತ್ತೆಲ್ಲ ಓಡಿ ಹೋಗ್ತವೆ ಆ ರಾಣಿ ನೊಣ ಹಿಂದೆ. ಆಶ್ಚರ್ಯ ಅಲ್ವಾ? ಎಲ್ಲ ಆತ್ಮಗಳು ಸಹ ಸೊಳ್ಳೆಗಳ ರೀತಿಯಲ್ಲಿ ಹೊರಟೋಗ್ತಾರೆ. ಶಿವನ ಮೆರವಣಿಗೆ ಇದೆ ಅಲ್ವಾ, ದಿಬ್ಬಣ, ಶಿವನ ದಿಬ್ಬಣ ಬಾರಾತ್. ನೀವೆಲ್ಲರೂ ವಧುಗಳಾಗಿದ್ದೀರಿ. ವರನಾದ ನಾನು ನಿಮ್ಮೆಲ್ಲರನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ನೀವೀಗ ಚೀಚಿ ಕೊಳಕು ಪತೀತ ಆಗಿರ, ಆದ್ದರಿಂದ ಶೃಂಗಾರ ಮಾಡಿ ಕರೆದುಕೊಂಡು ಹೋಗ್ತೇನೆ. ಯಾರು ಶೃಂಗಾರ ಮಾಡಿಕೊಳ್ಳೋದಿಲ್ವೋ ಆತ್ಮಿಕ ಶೃಂಗಾರ, ಅಂದ್ರೆ ಶಿಕ್ಷೆ ಅನುಭವಿಸೋರು. ಲೆಕ್ಕಾಚಾರ ಬಾಕಿ ಇರ್ತದೆ ಶಿವಬಾಬರು ನೆನಪು ಮಾಡಿಲ್ಲ ಅಂದ್ರೆ. ಎಲ್ಲರೂ ಹೋಗ್ಬೇಕಾಗಿದೆ. ಕಾಶಿಯಲ್ಲಿಯೂ ಸಹ ಮನುಷ್ಯರು ಬಲಿಯಾಗುವ ಸೆಕೆಂಡಲ್ಲಿ ಎಷ್ಟೊಂದು ಶಿಕ್ಷೆಯನ್ನು ಅನುಭವಿಸ್ತಾರೆ, ಮನುಷ್ಯರು ಚೀರಾಡ್ತಿರ್ತಾರೆ. ಇದು ಸಹ ಹಾಗೆ. ನಾನು ಹೇಗೆ ಜನ್ಮ ಜನ್ಮಾಂತರ ದುಃಖ ಶಿಕ್ಷೆಯನ್ನು ಅನುಭವಿಸುತ್ತಿದ್ದೇನೆ ಅನಿಸ್ತದೆ. ಈ ದುಃಖದ ಅನುಭವವು ಆ ರೀತಿ ಭಾಸ ಅನುಭವ ಆಗ್ತದೆ. ಸ್ವಲ್ಪ ಹೊತ್ತಿನ ದುಃಖದ ಅನುಭವ ಜನ್ಮ ಜನ್ಮದನ್ನೋಂಗೆ ಅನುಭವ ಆಗ್ತದೆ. ಜನ್ಮ ಜನ್ಮಾಂತರದ ಪಾಪಗಳ ಶಿಕ್ಷೆಯು ಸಿಗ್ತದೆ. ಎಷ್ಟು ಶಿಕ್ಷೆಗಳನ್ನು ಅನುಭವಿಸೋರೋ ಅಷ್ಟು ಪದವಿಯು ಕಡಿಮೆ ಆಗುವುದು. ಆದ್ದರಿಂದ ತಂದೆ ಹೇಳ್ತಾರೆ, ಯೋಗ ಬಲದಿಂದ ಲೆಕ್ಕಾಚಾರಗಳನ್ನ ಸಮಾಪ್ತಿ ಮಾಡ್ಕೊಳ್ಳಿ, ನೆನಪಿನಿಂದ ಜಮಾ ಮಾಡ್ಕೊಳ್ತಾ ಹೋಗಿ. ಜ್ಞಾನವಂತೂ ಬಹಳ ಸಹಜ ಇದೆ. ಈಗ ಪ್ರತಿಯೊಂದು ಕರ್ಮವನ್ನು ಜ್ಞಾನಯುಕ್ತವಾಗಿ ಮಾಡಿ ದಾನವನ್ನು ಸಹ ಪಾತ್ರರಿಗೆ ಯೋಗ್ಯರಿಗೆ ಕೊಡಬೇಕು. ಪಾಪಾತ್ಮರಿಗೆ ಕೊಡೋದ್ರಿಂದ ಮತ್ತೆ ಕೊಡುವವರ ಮೇಲೂ ಅದರ ಪ್ರಭಾವ ಲೆಕ್ಕಾಚಾರ ಏರ್ತದೆ. ಕೊಡೋರ್ಗೂ ಪಾಪ ಕೊಡೋರು ಪಾಪಾತ್ಮ ಆಗ್ಬಿಡ್ತಾರೆ. ಯಾರು ಈ ಹಣದಿಂದ ಹೋಗಿ ಪಾಪಕರ್ಮ ಮಾಡೋರು ಅಂಥವರಿಗೆ ಎಂದು ದಾನ ಮಾಡಬಾರ್ದು. ಪಾಪಾತ್ಮರಿಗೆ ಕೊಡೋರಂತೂ ಪ್ರಪಂಚದಲ್ಲೇ ಅನೇಕರು ಕೊಳ್ತಾರೆ. ಈಗ ನೀವು ಇಂಥವ್ರಿಗೆ ಕೊಡಬೇಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳಿಗೆ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ ಮತ್ತು ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೇದು, ಈಗ ಪ್ರತಿಯೊಂದು ಕರ್ಮವನ್ನು ಜ್ಞಾನಯುಕ್ತವಾಗಿ ಮಾಡಬೇಕು. ಪಾತ್ರರಿಗೆ ದಾನ ಕೊಡಬೇಕು. ಈಗ ಪಾಪಾತ್ಮರೊಂದಿಗೆ ಯಾವುದೇ ಹಣದ ಲೇವಾದೇವಿ ಮಾಡಬಾರ್ದು. ಯೋಗ ಬಲದಿಂದ ಎಲ್ಲ ಹಳೆಯ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಳ್ಬೇಕು. ಎರಡನೇದು, ಅಪಾರ ಖುಷಿಯಲ್ಲಿರಲು ತಮ್ಮೊಂದಿಗೆ ತಾವೇ ಮಾತನಾಡಿಕೊಳ್ಳಿ. ಬಾಬಾ, ತಾವು ನಮಗೆ ಅಪಾರ ಖುಷಿಯ ಖಜಾನೆಯನ್ನು ಕೊಡಲು ಬಂದಿದ್ದೀರಿ. ತಾವು ನಮ್ಮ ಜೋಳಿಗೆಯನ್ನು ತುಂಬುತ್ತಿದ್ದೀರಿ. ತಮ್ಮ ಜೊತೆ ಮೊದಲು ನಾವು ಶಾಂತಿಧಾಮಕ್ಕೆ ಹೋಗ್ತೇವೆ, ನಂತರ ನಮ್ಮ ರಾಜಧಾನಿಯಲ್ಲಿ ಬರ್ತೇವೆ. ವರದಾನ, ಸಮಸ್ಯೆಗಳಿಗೆ ಸಮಾಧಾನ ರೂಪದಲ್ಲಿ ಪರಿವರ್ತನೆ ಮಾಡುವಂಥ ವಿಶ್ವ ಕಲ್ಯಾಣಕಾರಿ ಆಗಿರಿ. ನಾನು ವಿಶ್ವ ಕಲ್ಯಾಣಕಾರಿ ಆಗಿದ್ದೇನೆ. ಈಗ ಈ ಶ್ರೇಷ್ಠ ಭಾವನೆ, ಶ್ರೇಷ್ಠ ಕಾಮನೆಯ ಸಂಸ್ಕಾರ ಇಮರ್ಜ್ ಮಾಡಿಕೊಳ್ಳಿ. ಈ ಶ್ರೇಷ್ಠ ಸಂಸ್ಕಾರದ ಮುಂದೆ ಹದ್ದಿನ ಸಂಸ್ಕಾರ ಸ್ವತಃ ಸಮಾಪ್ತಿಯಾಗುವುದು. ಸಮಸ್ಯೆಗಳು ಸಮಾಧಾನ ರೂಪದಲ್ಲಿ ಪರಿವರ್ತನೆಯಾಗ್ಬಿಡೋದು. ಈಗ ಯುದ್ಧದಲ್ಲಿ ಸಮಯವನ್ನು ಕಳೆಯಬೇಡಿ, ಆದರೆ ವಿ ವಿಜಯಿತನದ ಸಂಸ್ಕಾರ ಇಮರ್ಜ್ ಮಾಡಿಕೊಳ್ಳಿ. ಈಗ ಎಲ್ಲವೂ ಸೇವೆಯಲ್ಲಿ ತೊಡಗಿಸಿಬಿಡಿ.
ಆಗ ಪರಿಶ್ರಮದಿಂದ ಬಿಡಿಸಿ ಬಿಡಿಸ್ಕೊಂಡು ಬಿಡುವ್ರಿ. ಸಮಸ್ಯೆಗಳಲ್ಲಿ ಹೋಗುವ ಬದಲು ದಾನ ಕೊಟ್ಟು ಬಿಡಿ, ವರದಾನ ಕೊಡಿ. ಆಗ ಸ್ವಯಂನ ಗ್ರಹಣ ಸ್ವತಃ ಸಮಾಪ್ತಿ ಮಾಡಿಬಿಡುವ್ರಿ. ಶ್ಲೋಗನ್: ಯಾರದೇ ಕಡಿಮೆ ಬಲಹೀ ಕೊರತೆಗಳು ಬಲಹೀನತೆಗಳ ವರ್ಣನೆ ಮಾಡುವ ಬದಲು ಗುಣಸ್ವರೂಪರಾಗಿ. ಯಾರದೇ ಕೊರತೆಗಳು, ನ್ಯೂನ್ಯತೆಗಳು, ಬಲಹೀನತೆಗಳು ವರ್ಣನೆ ಮಾಡೋ ಬದಲು ಗುಣಸ್ವರೂಪರಾಗಿ ಗುಣಗಳನ್ನೇ ವರ್ಣನೆ ಮಾಡಿ. ಅವ್ಯಕ್ತ ಸೂಚನೆ ಇಂದಿನದು: ಸಹಜ ಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವ ಅನುಭವಿಯಾಗಿರಿ. ತಂದೆಗೆ ಮಕ್ಕಳೊಂದಿಗೆ ಇಷ್ಟು ಪ್ರೀತಿ ಇದೆ. ಅಮೃತ ವೇಳೆಯಿಂದಲೇ ಮಕ್ಕಳ ಪಾಲನೆ ಮಾಡ್ತಾರೆ. ದಿನದ ಆರಂಭವೇ ಎಷ್ಟು ಶ್ರೇಷ್ಠವಾಗ್ತದೆ. ಸ್ವಯಂ ಭಗವಂತ ಮಿಲನ ಮಾಡಲು ಕರೆಯುತ್ತಿದ್ದಾರೆ. ಆತ್ಮಿಕ ವಾರ್ತಾಲಾಪ ಮಾಡ್ತಾರೆ, ಶಕ್ತಿ ತುಂಬ್ತಾರೆ. ತಂದೆಯ ಪ್ರೀತಿಯ ಗೀತೆ ನಿಮ್ಮನ್ನು ಎಬ್ಬಿಸುತ್ತದೆ. ಎಷ್ಟು ಸ್ನೇಹದಿಂದ ಕರೆಯುತ್ತಾರೆ, ಎಬ್ಬಿಸ್ತಾರೆ. ಮಧುರ ಮಕ್ಕಳೇ, ಪ್ರಿಯ ಮಕ್ಕಳೇ, ಬನ್ನಿ. ಈ ಪ್ರೀತಿಯ ಪಾಲನೆಯ ಪ್ರಾಕ್ಟಿಕಲ್ ಸ್ವರೂಪವಾಗಿದೆ ಸಹಜ ಯೋಗಿ ಜೀವನ. ಓಂ ಶಾಂತಿ.